ಎಂದು ಹೀಗೆ ಹರುಷ ಉಲ್ಲಾಸದ.
ಹಾಗೂ ಶಿಕ್ಷಕ ವೃಂದದವರೇ ಹಾಗೂ ಪೋಷಕ ವೃಂದದವರೇ, ಈ ದಿನ ನಮ್ಮ ಶಾಲೆಯಲ್ಲಿ ಎರಡನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಾ ಇರುವಂತಹ ಕುಮಾರ ಋತುಪರ್ಣ ಇವನ ಹುಟ್ಟಿದ ಹಬ್ಬದ ಪ್ರಯುಕ್ತ ಈ ದಿನ ಶಾಲೆಯಲ್ಲಿ ಇವನ ಹುಟ್ಟಿದ ಹಬ್ಬದ ಆಚರಣೆಯನ್ನ ನಮ್ಮೆಲ್ಲರ ಜೊತೆ, ನಿಮ್ಮೆಲ್ಲರ ಜೊತೆ ತುಂಬಾ ಸಂತೋಷದಿಂದ ಆಚರಣೆ ಮಾಡೋದಕ್ಕೋಸ್ಕರ ಈಗ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಅವನ ಹುಟ್ಟಿದ ಹಬ್ಬ ಶನಿವಾರ ಇದ್ದಿತ್ತು. ಆ ದಿನ ಚಾಕ್ಲೇಟ್ಗಳನ್ನ ಎಲ್ಲರಿಗೂ ಕೂಡ ಹಂಚಿದ್ದ. ಈ ದಿನ ವಿಶೇಷವಾಗಿ ಊಟದ ವ್ಯವಸ್ಥೆ, ಹಾಗೇನೆ ಕೇಕ್ ಕಟಿಂಗ್, ಇದನ್ನೆಲ್ಲವನ್ನೂ ಕೂಡ ಅವರ ಪಾಲಕರು ವ್ಯವಸ್ಥೆ ಮಾಡಿರ್ತಾರೆ. ನಮ್ಮ ಎಲ್ಲಾ ವಿದ್ಯಾರ್ಥಿಗಳ ಜೊತೆ, ನಿಮ್ಮೆಲ್ಲರ ಜೊತೆ, ಗೆಳೆಯ ಗೆಳತಿಯರ ಜೊತೆ ತುಂಬಾ ಸಂತೋಷದಿಂದ ಹಂಚ್ಕೊಳ್ಳೋದಕ್ಕೆ ಅವನು ಇಲ್ಲಿ ಇವತ್ತು ಸಿದ್ಧರಾಗಿದ್ದಾನೆ. ಅವನಿಗೆ ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು, ವಿದ್ಯೆ, ಬುದ್ಧಿಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಈ ಸಂದರ್ಭದಲ್ಲಿ ನಾವು ಎಲ್ಲ ಶಿಕ್ಷಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ನಾನು ಇವತ್ತು ಕೇಳ್ಕೊಡ್ತಾ ಇದ್ದೀನಿ. ನಾವೆಲ್ಲರೂ ಸೇರಿ ಅವನಿಗೆ ವಿಶ್ ಮಾಡೋಣ. ನಾನು ರೆಡಿ, 1, 2, 3, ಸ್ಟಾರ್ಟ್ ಅಂತ.
ಎಲ್ಲರಿಗೂ ಧನ್ಯವಾದಗಳು.
Happy birthday to you. Rituparna, happy birthday to you. ಹಾ, ಕಟ್ ಮಾಡು, ಎಲ್ಲರಿಗೂ ಕೊಡು.
ಹುಟ್ಟುಹಬ್ಬದ ಶುಭಾಶಯಗಳು.
ಖುಷಿನೇ ಬೇರೆ.
ಅಲ್ವಾ?
ಎಲ್ಲ ಮಕ್ಕಳು ಒಂಥರ
ಏ, ಯಾರಿದು?
ಮೇಡಮ್, ಒಂದು ಪ್ಲೇಟ್
ಆಯ್ತಾಯ್ತು, ಕಂಪ್ಲೇಂಟ್ ಬೇಡ.
ಒಂದ್ಸಲ ಎಲ್ಲರಿಗೂ.
ಚಿರಾಗ್ ಕೊಡ್ತಾನೆ, ಹೇಳಿ ಚಿರಾಗ್.
ನೋಡಿ ಈ ಕಡೆ. ಆಯ್ತು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆರೆ ಸಾಗರ. ಇಲ್ಲಿ ನಮ್ಮ ಕುಟುಂಬದ ಕಿರು ಸದಸ್ಯ ಋತುಪರ್ಣನ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡಿದ್ವಿ ಕುಟುಂಬ ಸಮೇತ. ಇಲ್ಲಿನ ಶಿಕ್ಷಕರು ಎಲ್ಲ ಇಲ್ಲಿ ಇದ್ದಾರೆ. ಇದೊಂದು ಮಾದರಿಯಾದಂಥ ಒಂದು ಹುಟ್ಟುಹಬ್ಬ ಅಂತ ನಾನಾದರೂ ಭಾವಿಸ್ತೇನೆ. ಈ ಸಂಬಂಧಪಟ್ಟ ಹಾಗೆ ಇಲ್ಲಿನ ಶಿಕ್ಷಕರಿಂದ ಭಾಳ ಆಸಕ್ತಿಯಿಂದ, ಕಾಳಜಿಯಿಂದ ವಿಶೇಷವಾಗಿ ಈ ಥರದ ಒಂದು ಹುಟ್ಟುಹಬ್ಬವನ್ನು ಆಚರಿಸೋಕ್ಕೆ ಅವರು ಸಪೋರ್ಟ್ ಮಾಡಿದ್ದಾರೆ. ಇದರ ಭಾಗವಾಗಿ ನಾನು ಈಗ ಇಲ್ಲಿರ್ತಕ್ಕಂಥ ಹಿರಿಯ ಶಿಕ್ಷಕರಾದಂಥ ಹರೀಶ್ ಅವರಿಗೆ ಮಾತಾಡ್ತಾರೆ. ಸರ್, ಈ ಥರದ ಹುಟ್ಟುಹಬ್ಬದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ತುಂಬಾ ಒಳ್ಳೇದು ಸರ್, ತುಂಬಾ ಖುಷಿ ಆಗತ್ತೆ. ಎಲ್ಲ ಮಕ್ಕಳು ಕೂಡ ಖುಷಿ ಪಡ್ತಾರೆ. ಈ ಮಕ್ಕಳ ಬಗ್ಗೆ ವಿಶೇಷ ಒಲವು ಬರುತ್ತೆ ಈ ಸಂದರ್ಭದಲ್ಲಿ. ಚೆನ್ನಾಗಿರುತ್ತೆ ಸರ್. ಎಲ್ಲರಿಗೂ ಒಂಥರ ಹಬ್ಬದ ತರ ಇರುತ್ತೆ. ಒಬ್ಬರೇ ಮನೆಯಲ್ಲಿ ಆಚರಣೆ ಮಾಡ್ಕೊಳ್ಳೋದಕ್ಕೂ ಎಲ್ಲ ಫ್ರೆಂಡ್ಸ್ಗಳ ಜೊತೆ ಆಚರಣೆ ಮಾಡ್ಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ. ಮಕ್ಕಳು ಖುಷಿ ಪಡ್ತಾರೆ, ತುಂಬಾ ಖುಷಿ ಪಡ್ತಾರೆ. ಲೈಫ್ ಲಾಂಗ್ ನೆನಪಿರುತ್ತೆ ಅವ್ರಿಗೆ ಈ ತರ ಮಾಡ್ತಾರೆ.
ಮೇಡಮ್, ನಿಮ್ಮ ಹೆಸರು?
ಸುಜಾತ ಅಂತ.
ಶ್ವೇತಾ ಮೇಡಮ್ ಅವರೇ, ಈಗ ಹುಟ್ಟುಹಬ್ಬವನ್ನು ಬೇರೆ ಬೇರೆ ವಿನ್ಯಾಸದಲ್ಲಿ ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ. ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ, ಏನೇನೋ ಮಾಡ್ತಾರೆ. ಇನ್ನು ಕೆಲವರು ವಿಕಲಚೇತನರಿಗೆ ಡೊನೇಷನ್ ಕೊಡ್ತಾರೆ, ಇನ್ನು ಕೆಲವರು ಈ ಥರದ ಹಬ್ಬದಲ್ಲಿ ಮಾಡ್ತಾರೆ. ಒಂದು ಮಾದರಿಯಾದಂಥ ಹುಟ್ಟುಹಬ್ಬವನ್ನು ಯಾವ ರೀತಿ ಮಾಡಬೇಕು ಅಂತ ನಿಮ್ಮ ಅಭಿಪ್ರಾಯ?
ಈ ರೀತಿಯಾಗೇ ಮಾಡ್ಬೇಕು ಸರ್. ಈಗ ಹುಟ್ಟುಹಬ್ಬ ಅನ್ನೋದು ಕೇವಲ ತೋರಿಕೆಗೆ ಜಾಸ್ತಿ ಒಲವು ಕೊಡ್ತಾ ಇದ್ದಾರೆ ಈಗ. ಹಾಗಾಗಿ ಈ ಥರ ಸರಳವಾಗಿ ಶಾಲೆಗಳಲ್ಲಿ ಮಾಡೋದ್ರಿಂದ ಮಕ್ಕಳಿಗೆ ಇನ್ನಷ್ಟು ಖುಷಿ ಸಿಗುತ್ತೆ. ಇದೊಂದು ಮಾದರಿ ಹುಟ್ಟುಹಬ್ಬ ಅಂತಲೇ ಹೇಳ್ಬೋದು ಸರ್.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ಅನಿತಾ ಸರ್.
ಮೇಡಮ್, ಈಗ ಎಷ್ಟೋ ಮಕ್ಕಳಿಗೆ ಹುಟ್ಟುಹಬ್ಬ ಅನ್ನೋ ಕಾನ್ಸೆಪ್ಟೇ ಗೊತ್ತಿರಲ್ಲ. ಈಗ ಮನೆ ಕೌಟುಂಬಿಕ ವ್ಯವಸ್ಥೆ ಆ ಥರ ಇರುತ್ತೆ. ಈ ರೀತಿಯಾಗಿ ಒಂದು ಕೌಟುಂಬಿಕವಾಗಿ ಇಲ್ಲಿ ಮಾಡಿದರೆ ಅದರ ಪರಿಣಾಮ ಏನಂತ ಹೇಳ್ತೀರಿ ನೀವು?
ಅದ್ರ ಪರಿಣಾಮ ಅಂದರೆ ಸರ್, ಮಗು ಆ ಹುಟ್ಟುಹಬ್ಬ ಆಚರಿಸ್ಕೊಂಡು ಮಗು ಕೂಡ ತುಂಬ ಸಂತೋಷವಾಗಿರುತ್ತೆ ಸರ್. ಸದಾಕಾಲ ಅವ್ನು ನೆನ್ಪಿಟ್ಕೊತಾನೆ, ನಾನು ಈ ಥರ ಸಹಪಾಠಿಗಳ ಜೊತೆ ತುಂಬ ಹುಟ್ಟುಹಬ್ಬ ಚೆನ್ನಾಗಿ ಆಚರಿಸ್ಕೊಂಡೆ ಅಂತ ಅವನಿಗೂ ಕೂಡ ಸದಾ ನೆನಪಲ್ಲಿರುತ್ತೆ ಸರ್. ಇದು ಒಂದು ಅವಿಸ್ಮರಣೀಯ ಅಂತಲೇ ಹೇಳ್ಬೋದು ಸರ್, ನೆನಪಾಗಿ ಉಳಿಯುತ್ತೆ.
ಹ್ಞೂ, ಅದ್ರ ಮೂಲಕ ಈಗ ಬಹುಶಃ ಯಾರ್ದೋ ಒಬ್ಬದು ಹುಟ್ಟುಹಬ್ಬ ಇರುತ್ತೆ, ಅವ್ರ ಮನೇಲಿ ಆಚರಣೆ ಮಾಡೋದಿಲ್ಲ. ಅವಾಗ ಎಲ್ಲರೂ ಸೇರಿ ಇಲ್ಲೇ ಮಾಡ್ಬೋದಲ್ವಾ? ಈ ಥರ ಒಂದು ಮಾದರಿ ಅಂದರೆ ಅಲ್ವಾ? ಅಲ್ವಾ? ಹೇಗಿದ್ರೆ ಪರಸ್ಪರ ಪೋಷಕರ ಸಂಪರ್ಕಗಳಿರ್ತವೆ. ಆತ ಬಹುಶಃ ವಿದ್ಯಾರ್ಥಿ ನನ್ನ ಹುಟ್ಟುಹಬ್ಬ ಅದು ಆಚರಣೆ ಮಾಡೋಕೆ ಆಗ್ತಿಲ್ಲ ಅಂತ ಅವ್ನು ಫೀಲ್ ಮಾಡ್ತಾನೆ. ಅವಾಗ ಪರಸ್ಪರ ನಾವು ಎಲ್ಲ ಸೇರಿ ಮಾಡ್ಬೋದಲ್ವಾ? ಹಾಂ, ಅಲ್ವಾ? ಓಕೆ.
ಮತ್ತು ಶಾಲೆಯ ಸಂಬಂಧ.
ಹಾಂ, ಬೆಸೆಯುತ್ತೆ ಅಲ್ವಾ? ಹಾಂ.
ಸಮುದಾಯದ ಸಂಬಂಧ.
ಪೋಷಕರಾದಂಥ ನಾಗರಾಜ್ ಅವರು, ಏನು ಹೇಳಕ್ಕೆ ಬಯಸ್ತೀರಿ ನೀವು?
ನನಗೆ ಹುಟ್ಟುಹಬ್ಬದ ಬಗ್ಗೆ, ಆಚರಣೆ ಬಗ್ಗೆ ಜಾಸ್ತಿ ಕ್ರೇಜ್ ಇಲ್ಲ. ಆದರೆ ಏನಾದ್ರು ಮಾಡೋದ್ರೆ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋದು ನನ್ನ ಮೊದಲಿಂದ ಹುಟ್ಟು ಮಾಡ್ಕೊಂಡಿರೋ ಬಂದಿರುವಂಥ ಯೋಜನೆಗಳು. ಅದರ ಭಾಗವಾಗಿ ಇದು ಕಳೆದ ವರ್ಷ ಕೂಡ ಈ ಥರ ಇದು ಮಾಡಿದ್ವಿ, ಈ ವರ್ಷ ಕೂಡ ಮಾಡಿದ್ವಿ. ಅಂದರೆ ಬಡ ಮಕ್ಕಳಿಗೆ ನನ್ನ ಮಗನ ಬರ್ತಡೇ ಮಾದರಿ ಆಗಬೇಕು. ಯಾರು ಬರ್ತಡೇ ಅವ್ರು ಆಚರಣೆ ಮಾಡ್ಕೊಂಡದೇ ಇದ್ದರೆ ಆ ಮೂಲಕ ಈ ಮೂಲಕ ಆಚರಣೆ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಈ ಥರದ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು. ಒಂದು ಮಾದರಿಯಾದಂಥ ಹುಟ್ಟುಹಬ್ಬವನ್ನು ಆಚರಿಸಿಕೊಟ್ಟಿದ್ದಕ್ಕೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ನಮ್ಮ ಕುಟುಂಬದವರಿಗೂ ಕೂಡ. ನಾನೊಬ್ಬ ಕುಟುಂಬದ ಭಾಗ. ನಾನು ಚಾರ್ವಾಕ ರಾಘವೇಂದ್ರ. ನನ್ನ ತಾಯಿಯ ಹೆಸರು ಸುಮಿತ್ರಮ್ಮ, ನನ್ನ ತಂದೆಯ ಹೆಸರು ಬಾಬುರಾವ್. ನಮಸ್ತೆ.